Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ನವರಾತ್ರಿ ಹಬ್ಬದಲ್ಲಿ ಹಚ್ಚುವಂಥ ಅಖಂಡ ದೀಪದ ಬಗ್ಗೆ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಅಖಂಡ ದೀಪನ ಯಾವ ಟೈಮಲ್ಲಿ ಹಚ್ಚಬೇಕು, ಯಾವಾಗ ಹಚ್ಚಬೇಕು, ಇದರಿಂದ ನಮಗೆ ಎಷ್ಟು ಪ್ರಮಾಣದಲ್ಲಿ ಒಳ್ಳೆಯದಾಗುತ್ತೆ, ಹಾಗೆ ಎಷ್ಟು ಕೆಟ್ಟದಿದೆ ಇದರಲ್ಲಿ, ಹಾಗೆ ಜೊತೆಲಿ ಎಷ್ಟು ಬತ್ತಿ ಹಾಕಬೇಕು, ಎಷ್ಟು ಯಾವ ಥರ ಎಣ್ಣೆ ಹಾಕಬೇಕು, ಆಮೇಲೆ ಇದರಿಂದ ಏನೆಲ್ಲ ನಮಗೆ ಉಪಯೋಗಗಳಿವೆ, ಪ್ರತಿಯೊಂದು ವಿಷಯನೂ ನಾನು ಸಂಪೂರ್ಣವಾಗಿ ನಿಮಗೆ ಮಾಹಿತಿನ ಶೇರ್ ಮಾಡ್ತಾ ಇದ್ದೀನಿ. ಹಾಗಾಗಿ ನೀವು ಈ ವಿಡಿಯೋವನ್ನು ಎಂಡ್ವರೆಗೂ ನೋಡಿ, ನಿಮಗೆ ತುಂಬಾ ಉಪಯುಕ್ತವಾದ ಮಾಹಿತಿ ಸಿಗುತ್ತೆ. ಹಾಗೆ ಜೊತೆಲಿ ಒಬ್ಬರು ನನಗೆ ರೂಪಾ ಕುಮಾರ್ ಅಂತೇಳಿ ಒಬ್ಬರು ಕೇಳಿದ್ದಾರೆ, ಹರಕೆ ಕಟ್ಟೋದು ಹೇಗೆ, ಜೊತೆಲಿ ಹರಕೆ ಕಟ್ಟೋದನ್ನು ಯಾವ ರೀತಿ ನಾವು ತೀರಿಸ್ಬೇಕು ಅಂತೇಳಿ. ಹಾಗಾಗಿ ಈ ವಿಡಿಯೋ ಎಂಡಲ್ಲಿ ನಾನು ಅದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ತುಂಬ ಇಂಟ್ರೆಸ್ಟಿಂಗ್ ಆದ ಇವತ್ತು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋನ ಎಂಡ್ವರೆಗೂ ನೋಡಿ, ನಿಮಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಬನ್ನಿ ಶುರು ಮಾಡೋಣಂತೆ. ಅಖಂಡ ದೀಪನ ಮೊದಲು ಯಾವ ರೀತಿ ತಗೋಬೇಕು, ಹಾಗೆಯೇ ಯಾವ ರೀತಿ ರೆಡಿ ಮಾಡಬೇಕು ಅಂತೇಳಿ ಮೊದಲು ನೋಡೋಣಂತೆ. ನೋಡಿ, akhanda deepa ಅಂತಂದರೆ ದೊಡ್ಡದಾದ ದೀಪ ಅಂತ ಹೇಳಿ. ಈ ದೀಪ ಇವಾಗ ನೀವು ಹಚ್ಚಿದ್ರೆ ಅದು ನಿಮಗೆ ಮಾರನೇ ದಿವಸ ತನಕ ಉರಿಬೇಕು, ಅಂದರೆ ಸೂರ್ಯ ಹುಟ್ಟೋವರೆಗೂ ಅದನ್ನು ಉರಿತಾನೇ ಇರಬೇಕು. ಆ ರೀತಿ ದೊಡ್ಡದಾದ ದೀಪನ ನೀವು ತಗೋಬೇಕು. ಫಸ್ಟು ಮೊದಲನೇದು ನೀವು ಮಣ್ಣಿಂದೇ ತಗೋಬೇಕು. ನೋಡಿ, ಹೊಸ ದೀಪನೇ ತಗೋಬೇಕು. ಆಮೇಲೆ ಈ ದೀಪನ ನೀವು ಯಾವ ರೀತಿ ಪಳಗಿಸ್ಬೇಕಪ್ಪ ಅಂತಂದರೆ, ಮಣ್ಣಲ್ಲಿ ನೀವು ಮೊದಲೇ 3 ದಿವಸ ಮುಂಚೆ ತಂದಿಟ್ಕೋಬೇಕು. ಅದನ್ನು 2 ದಿವಸ ನೀರಲ್ಲಿ ಚೆನ್ನಾಗಿ ನೆನೆಸಿಟ್ಬಿಟ್ಟು ಅದ್ರ ನಂತರ ನೀವು ಗೋಮೂತ್ರದಿಂದ ಕ್ಲೀನ್ ಮಾಡಿಕೊಂಡು ಅದ್ರ ನಂತರ ನೀವು ಈ ನವರಾತ್ರಿ ಹಬ್ಬದಲ್ಲಿ ಈ ದೀಪ ಹಚ್ಚೋದಕ್ಕೆ ಅಂಥೇಳಿ ಉಪಯೋಗಿಸ್ಕೋಬೇಕಾಗುತ್ತೆ. ಬನ್ನಿ, ಮೊದಲು ದೀಪನ ಯಾವ ರೀತಿ ರೆಡಿ ಮಾಡೋದು ಅಂತೇಳಿ ನೋಡ್ಕೊಳ್ಳೋಣ ಅಂತೆ. ಮೊದಲು ನೋಡಿ, ನಾನು ಒಂದು ತಾಮ್ರದ ಪ್ಲೇಟ್ ತೊಗೊಂಡಿದ್ದೀನಿ. ನೀವು ತಾಮ್ರದ ತೊಗೋಬೇಕು, ಇಲ್ಲಾಂದರೆ ಹಿತ್ತಾಳೆ ತೊಗೋಬೇಕು. ಯಾವುದೇ ಕಾರಣಕ್ಕೂ ಸ್ಟೀಲ್ ಪ್ಲೇಟ್ ಯೂಸ್ ಮಾಡೋ ಹಾಗೆ ಇಲ್ಲ. ಈ ದೀಪಕ್ಕಂತೂ ನೀವು ತುಂಬ ಅಂದರೆ ತುಂಬಾ ನೀವು ಶ್ರದ್ಧೆಯಿಂದ ಭಕ್ತಿಯಿಂದನೇ ಪೂಜೆ ಮಾಡಬೇಕು. ಇದರಿಂದ ಎರಡು ರೀತಿಯ ರಿಸಲ್ಟ್ ಇರುತ್ತೆ ನಿಮಗೆ, ಒಂದು ಒಳ್ಳೆಯದು, ಒಂದು ಕೆಟ್ಟದ್ದು. ಅದನ್ನು ನಾನು ಆ ವಿಡಿಯೋದಲ್ಲಿ ಮುಂದೆ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾಕೆ ಅಂದರೆ ತುಂಬ ಅಂದರೆ ತುಂಬಾ ಶ್ರೇಷ್ಠ ಇದು ದೀಪ ಮಾತ್ರ. ನೀವು ಕಂಪಲ್ಸರಿ ನೀವು ಇದನ್ನ ಹಚ್ಚೋದ್ರಿಂದ ನಿಮಗೆ ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ನೋಡಿ, ಈ ತಾಮ್ರದ ತಟ್ಟೆ ಸುತ್ತಲೂ ಮೊದಲು ನೀವು ಅರಿಶಿನ ಕುಂಕುಮ ಹಚ್ಚಿ ರೆಡಿ ಮಾಡಿಟ್ಕೋಬೇಕು. ಅದರ ನಂತರ ನಾನು ಒಂದು ಪಾವಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಅದನ್ನು ಆ ಪ್ಲೇಟ್ ಒಳಗೆ ಹಾಕ್ತಾಯಿದ್ದೀನಿ. ಅದನ್ನು ನೀವು ಸಮ ಮಾಡಿಕೊಂಡು ಅದ್ರ ಮಧ್ಯ ಅರಿಶಿನ ಕುಂಕುಮ ಮತ್ತು ನೀವು ಅಕ್ಷತೆ ಹಾಕ್ಬಿಟ್ಟು ಅದ್ರ ನಂತರ ಮಧ್ಯ ಒಂದು ವಿಳೆದೆಲೆ ಇಡಬೇಕು. ಚೆನ್ನಾಗಿರಬೇಕು ವಿಳೆದೆಲೆ, ಸ್ವಲ್ಪನೂ ಹರಿದಿರಬಾರ್ದು. ಸ್ವಲ್ಪ ದೊಡ್ಡದಾದ ವಿಳೆದೆಲೆ ತೊಗೊಳ್ಳಿ. ಇವತ್ತು ನನಗೆ ಸಿಕ್ಕಿರಲಿಲ್ಲ, ಹಾಗೆ ಸಣ್ಣದಾದಂಥ ವಿಳೆದೆಲೆ ಇಟ್ಟಿದ್ದೀನಿ. ಸ್ವಲ್ಪ ದೊಡ್ಡದಾದ ವಿಳೆದೆಲೆ ಇಟ್ಬಿಟ್ಟು ಅದ್ರ ಮಧ್ಯ ನೀವು ಶ್ರೀಗಂಧ ಹಚ್ಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ ರೆಡಿ ಮಾಡಿಟ್ಕೋಬೇಕು. ಅದ್ರ ನಂತರ ಈಗ ನಾನು ದೀಪನ ಯಾವ ರೀತಿ ರೆಡಿ ಮಾಡೋದು ಅಂತೇಳಿ ಈಗ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನೀವು ಆದಷ್ಟು ದೊಡ್ಡದಾದ ದೀಪನೇ ತೊಗೋಬೇಕು. ನಾನು ಒಂದು ಸ್ಪೂನಷ್ಟು ಅರಿಶಿಣದ ಪುಡಿಗೆ ಸ್ವಲ್ಪ ನೀರು ಮತ್ತು ಶ್ರೀಗಂಧನ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಇವಾಗ ನಾನು ದೀಪ ಸುತ್ತನೂ ಹಚ್ತಾ ಇದ್ದೀನಿ. ಹಾಗೆ ತಳಭಾಗದಲ್ಲೂ ಕೂಡ ನೀವು ಯಾವುದೇ ಕಾರಣಕ್ಕೂ ಮರೆಯೋ ಹಾಗಿಲ್ಲ, ತಳದಲ್ಲೂ ಕೂಡ ಲಕ್ಷ್ಮಿ ನೆಲೆಸಿರ್ತಾಳೆ. ಹಾಗಾಗಿ ನೀವು ತಳಭಾಗದಲ್ಲೂ ಕೂಡ ನೀವು ಅರಿಶಿನ ಹಚ್ಬಿಟ್ಟು ಸುತ್ತನೂ ಅರಿಶಿನ ಕುಂಕುಮ ಹಚ್ಚಬೇಕು. ಹಾಗೆಯೇ ಆ ದೀಪದ ತಳಭಾಗದಲ್ಲೂ ಕೂಡ ನೀವು ಅರಿಶಿನ ಕುಂಕುಮ ಹಚ್ಚಿ ರೆಡಿ ಮಾಡಿ ಇಟ್ಕೋಬೇಕು.
ನೋಡಿ, ನೀವು ಈ ರೀತಿ ದೀಪನೇ ತಗೋಬೇಕು ಅಂತ ನಾನು ಹೇಳ್ತಿಲ್ಲ, ಯಾಕಂದರೆ ಎಲ್ಲ ತುಂಬ ವೆರೈಟಿ ದೀಪ ಇರುತ್ತೆ. ಆದರೆ ದೊಡ್ಡ ದೀಪನೇ ತಗೋಬೇಕು, ಮತ್ತು ಪುಟ್ಟ ದೀಪ ತೊಗೊಳಂಗಿಲ್ಲ. ನೀವು ಮಾಮೂಲಿ ತುಳಸಿ ಕಟ್ಟೆ ಮುಂದೆಲ್ಲ ಹಚ್ತಿರಲ್ಲ, ಆ ಥರ ದೀಪ ಹಾಕಿ ಬರಲ್ಲ. ಇದು ಅಖಂಡ ದೀಪ ಅಂತಲೇ ದೇವರಿಗೆ ಅಂತಲೇ ಹಚ್ಚೋದಿದು ನವರಾತ್ರಿ ಹಬ್ಬದಲ್ಲಿ ಹಚ್ತಾರೆ. ಹಾಗಾಗಿ ನೀವು ಎರಡು ದೀಪನ ತಂದಿಟ್ಕೋಬೇಕು. ಮನೆಗೆ ಯಾವಾಗಲೂ ಅಷ್ಟೇ ದೀಪ ತಂದರೆ ಒಂದು ದೀಪ ತರಬಾರ್ದು, ಎರಡು ದೀಪ ತರಬೇಕು. ಹಾಗಾಗಿ ನಾನು ಎರಡು ದೀಪ ಇಟ್ಕೊಂಡಿದ್ದೀನಿ. ಇದು ಈಗ ನೀವು ಇದು ಈ ಹಬ್ಬಕ್ಕೆ ಮಾತ್ರ ಒಂದೇ ದೀಪನದಲ್ಲೇ ಹಚ್ಚಬೇಕಾಗುತ್ತೆ. ಮತ್ತು ಎರಡು ದೀಪ ಅಲ್ಲ, ಒಂದೇ ದೀಪನೇ ಹಚ್ಚಬೇಕು. akhanda deepa ಅಂತ ಅಂತಾರೆ ಇದಕ್ಕೆ. ಇದಕ್ಕೆ ನೋಡಿ ಅರ್ಶಿನ ಕುಂಕುಮ ಹಚ್ಚಿ ರೆಡಿ ಮಾಡಿಡ್ತಾ ಇದ್ದೀನಿ ನಾನು. ಹಾಗೆಯೇ ಈ ದೀಪನ ನೀವು ಇದೇ ಥರ ಡಿಸೈನ್ ಎಲ್ಲ ಯಾವ ಥರ ಡಿಸೈನ್ಸ್ ಬೇಕಾದ್ರೂ ತೊಗೊಂಡು ಬರ್ಬೋದು. ಒಟ್ನಲ್ಲಿ ದೊಡ್ಡ ದೀಪ ತರಬೇಕು. ನೀವು ಈಗ ಹಚ್ಚಿದ್ರೆ ಅದು ರಿಪೀಟ್ ಅದು ಮಾರನೇ ದಿವಸ ಸೂರ್ಯ ಹುಟ್ಟೋ ತನಕನೂ ಉರಿಬೇಕು. ಅಂದರೆ 24 ಅವರ್ಸು ಉರಿತಾನೇ ಇರಬೇಕು ದೀಪ ಮಾತ್ರ, ಯಾವುದೇ ಕಾರಣಕ್ಕೂ ಆಹಾರವಾಗಿಲ್ಲ. ಅದು ಹಾರಿದ್ರೂ ಏನಾಗುತ್ತೆ ಅಂತ ಹೇಳಿ ನಾನು ನೆಕ್ಸ್ಟ್ ನಿಮಗೆ ಮುಂದೆ ಕಂಟಿನ್ಯೂ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ. ಈಗ ಮೊದಲು ನಾವು ದೀಪನ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣಂತೆ. ನೋಡಿ, ದೀಪ ರೆಡಿ ಆಯಿತು. ಈ ವಿಳೆದೆಲೆ ಮೇಲೆ ಒಂದು ಸ್ವಲ್ಪ ನಾನು ಅಕ್ಷತೆ ಹಾಕ್ಬಿಟ್ಟು ಅದ್ರ ನಂತರ ನಾನು ದೀಪನ ಅದ್ರ ಮೇಲೆ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀನಿ. ಹಾಗೆ ನೋಡಿ, ನೀವು ನಾನು ಈ ವಿಳೆದೆಲೆ ಯಾವ ಕಡೆ ಇಟ್ಟಿದ್ದೀನಿ ಅಂತ ನೀವು ನೋಡ್ತಾ ಇರ್ಬೋದು. ವಿಳೆದೆಲೆ ತುದಿ ಏನಿರುತ್ತೋ ಅದು ನಾವು ಮುಂದೆ ಇಟ್ಕೋಬೇಕು. ನೋಡಿ, ದೀಪ ಎಲ್ಲಿ ಹಚ್ತೀನೋ ಅದ್ರ ಮುಂದೆ ನಾನು ತುದಿ ಇಟ್ಟಿದ್ದೀನಿ. ಈ ರೀತಿನೇ ಇಟ್ಕೋಬೇಕು ನೀವು ವಿಳೆದೆಲೆ ಕೂಡ. ಆಮೇಲೆ ಈ ದೀಪನ ಯಾವ ಕಡೆ ಹಚ್ಬೇಕಪ್ಪ ಅಂತ ಅಂದರೆ, ನೀವು ದೇವಿನ ಎಲ್ಲಿ ನೀವು ಪ್ರತಿಷ್ಠಾಪನೆ ಮಾಡ್ಕೊಂಡಿರ್ತೀವೋ ದೇವಿ ಬಲಭಾಗದಲ್ಲಿ ಬರೋ ಥರ ನೀವು ಈ ದೀಪವನ್ನು ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಹಾಗೆ ದೀಪದ ಮೇಲ್ಭಾಗದಲ್ಲೂ ಕೂಡ ನೀವು ಅರಿಶಿನ ಕುಂಕುಮ ಹಚ್ಚಿ ರೆಡಿ ಮಾಡಿಟ್ಕೋಬೇಕು. ನೋಡಿ, ನಾನು 4 ಭಾಗದಲ್ಲಿ ಬರೋ ಥರ ಅರಿಶಿನ ಕುಂಕುಮ ಹಚ್ಚಿ ರೆಡಿ ಮಾಡಿಟ್ಟಿದ್ದೀನಿ. ಹಾಗೆಯೇ ಇದ್ರ ಬತ್ತಿ ಕೂಡ ತುಂಬ ಅಂದರೆ ತುಂಬಾ ಶ್ರೇಷ್ಠ. ಈ ಬತ್ತಿ ಕೂಡ ಯಾವ ರೀತಿ ಮಾಡೋದು ಅಂತೇಳಿ ಈಗ ನಾನು ನಿಮಗೆ ತೋರಿಸ್ಕೊಡ್ತಿದ್ದೀನಿ. ನೋಡಿ, ದೀಪಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರೆಡಿ ಮಾಡಿಟ್ಟಿದ್ದೀನಿ. ಹಾಗೆಯೇ ಇವಾಗ ನಾವು ಹೂವಿಂದ ಅಲಂಕಾರ ಮಾಡ್ಕೋಬೇಕು. ನೀವು 3 ರೀತಿಯ ಹೂವಿನ ಉಪಯೋಗಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಮಲ್ಲಿಗೆ, ಸೇವಂತಿಗೆ, ಆಮೇಲೆ ರೋಸು. ಅಂದರೆ ಕೆಂಪು, ದೇವಿಗೆ ಕೆಂಪು ಒಂದು ತುಂಬಾ ಇಷ್ಟ. ಹಾಗಾಗಿ ಮೂರು ಕಲರ್ ಹೂವಿಂದ ನೀವು ಅಲಂಕಾರ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಈಗ ನಾನು 2 ಹೂವಿಂದ ಅಷ್ಟೇ ಅಲಂಕಾರ ಮಾಡಿರೋದನ್ನು ತೋರಿಸ್ತಾ ಇದ್ದೀನಿ. ನೀವು 3 ರೀತಿಯ ಹೂವುಗಳಿಂದ ಅಲಂಕಾರ ಮಾಡಿ ತುಂಬಾ ಒಳ್ಳೆಯದು. ಈಗ ನೋಡೋಣ ಬನ್ನಿ ಬತ್ತಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ. ನೋಡಿ, ನಾನು ಒಂದು ಪ್ಲೇಟಿಗೆ ಬಿಳಿ ಬಟ್ಟೆ ಕಟ್ಟಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಅದ್ರ ಮೇಲೆ ವಿಭೂತಿ ಹಚ್ತಾ ಇದ್ದೀನಿ. ವಿಭೂತಿಯಿಂದನೇ ಈ ಬತ್ತಿನ ನೀವು ರೆಡಿ ಮಾಡ್ಕೋಬೇಕು. ಹಾಗೆ ಮಾಮೂಲಿಯಾಗಿ ಮಾಡ್ಕೊಳ್ಳೋಕೆ ಬರೋದಿಲ್ಲ. ಅದು ಒಂದೇ ಬತ್ತಿನೇ ಹಚ್ಚಬೇಕು, ದಪ್ಪವಾಗಿರಬೇಕು ಮತ್ತು ತೆಳ್ಳಗೆ ಮಾಡ್ಕೊಳ್ಳೋಂಗಿಲ್ಲ. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿನೇ ನೀವು ಬತ್ತಿನ ರೆಡಿ ಮಾಡಿಟ್ಕೋಬೇಕು. ಈ ಬತ್ತಿ ತುಂಬಾ ಶ್ರೇಷ್ಠ. ಯಾವುದೇ ಕಾರಣಕ್ಕೂ ನೀವು ಅಲ್ಲಿ ಇಲ್ಲಿ ಇಡೋಂಗಿಲ್ಲ, ತುಂಬಾ ಮಡಿಯಿಂದ ಮಾಡ್ಕೋಬೇಕು ನೀವು. ಈ ದೀಪ ಮಾತ್ರ ತುಂಬ ಅಂದರೆ ತುಂಬಾ ಒಳ್ಳೆಯದು. ಹಾಗೆ ನವರಾತ್ರಿ ಶುರುವಾಗಿದ್ದ ಮೊದಲನೇ ದಿವಸ ನೀವು ಬೆಳಗ್ಗೆ 6 ಗಂಟೆ ಒಳಗೆ ನೀವು ಈ ದೀಪ ಹಚ್ಚಿ ರೆಡಿ ಮಾಡಿಡಬೇಕು.
ನೋಡಿ, ಬತ್ತಿ ರೆಡಿ ಆಯಿತು. ಈ ರೀತಿ ದೊಡ್ಡದಾಗಿ ಸಿಂಗಲ್ ಆಗಿ ಒಂದೇ ಒಂದನ್ನು ದಪ್ಪವಾಗಿ ರೆಡಿ ಮಾಡಿ ಇಟ್ಕೋಬೇಕು. ಈಗ ನೋಡಿ, ಬತ್ತಿ ರೆಡಿ ಆಯಿತು. ನೆಕ್ಸ್ಟ್ ಇವಾಗ ರಂಗೋಲಿ ಹಾಕೋದನ್ನ ತೋರಿಸ್ತಾ ಇದ್ದೀನಿ. ನೋಡಿ, ರಂಗೋಲಿ ಇದನ್ನು ಆಲ್ರೆಡಿ ತೋರಿಸಿದ್ದೀನಿ. ಇದಕ್ಕೆ ಐಶ್ವರ್ಯ ಲಕ್ಷ್ಮಿ ಯಂತ್ರ ರಂಗೋಲಿ ಅಂತಾರೆ. ಇದನ್ನು ನೀವು ಹಾಕ್ಕೊಂಡ್ರೆ ತುಂಬ ಅಂದರೆ ತುಂಬಾ ಶ್ರೇಷ್ಠ. ಈ ರಂಗೋಲಿನೂ ಕೂಡ ಆಲ್ರೆಡಿ ನಾನು ಯಾವ ರೀತಿ ಹಾಕೋದು ಅಂತೇಳಿ ತೋರಿಸ್ಕೊಟ್ಟಿದ್ದೀನಿ. ಅದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನೋಡಿ, ಎರಡು ಕಡೆ ನಾನು ಶ್ರೀ ಅಂತ ಬರ್ದಿದ್ದೀನಿ, ಮೇಲೆ ಹೋಮ್ ಅಂತ ಬರಿತಾ ಇದ್ದೀನಿ. ನೀವು ಈ ರೀತಿಯೇ ರಂಗೋಲಿ ಹಾಕ್ಬಿಟ್ಟು ಅದ್ರ ಮೇಲೆ ನೀವು ದೀಪನ ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಇದು ಈ ರಂಗೋಲಿ ಹಾಕೋದ್ರಿಂದ ತುಂಬ ಅಂದರೆ ತುಂಬಾ ಒಳ್ಳೆಯದು. ಇದು ಲಕ್ಷ್ಮೀ ಯಂತ್ರ ರಂಗೋಲಿ ಅಂತಲೇ ಅಂತಾರೆ ಇದಕ್ಕೆ. ಹಾಗೆ ಈ ದೀಪದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರು ಲಕ್ಷ್ಮಿ ಮತ್ತು ಸರಸ್ವತಿ ಪಾರ್ವತಿ ರೂಪದಲ್ಲಿ ನೆಲೆಸಿರ್ತಾರೆ. ಹಾಗಾಗಿ ಅಮ್ಮನವರ ರೂಪದಲ್ಲಿ ಇರೋದ್ರಿಂದ ನೀವು ಇದಕ್ಕೆ ಯಾವುದೇ ಕಾರಣಕ್ಕೂ ಕೆಟ್ಟದಾಗೋಗಿಲ್ಲ, ತುಂಬ ಮಡಿಗಿಂದಾನೇ ಪೂಜೆ ಮಾಡ್ಕೋಬೇಕು. ಆಮೇಲೆ ಈ ದೀಪ ಹಚ್ಚೋದ್ರಿಂದ ತುಂಬ ಕೆಟ್ಟ ದಾರಿಯಲ್ಲಿ ಹೋಗ್ತಿರ್ತಾರಲ್ಲ ಮಕ್ಕಳು, ಅವರು ಕೂಡ ಒಳ್ಳೆ ದಾರಿಗೆ ಬರೋ ಸಾಧ್ಯತೆಗಳು ತುಂಬಾ ಇರುತ್ತೆ. ಹಾಗಾಗಿ ಇದನ್ನು ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ನೀವು ಈ ದೀಪ ಹಚ್ಚೋದ್ರಿಂದ ತುಂಬಾ ಒಳ್ಳೇದಾಗುತ್ತೆ. ನೋಡಿ, ರಂಗೋಲಿನೂ ರೆಡಿ ಆಯಿತು. ಈಗ ಇದ್ರ ಮೇಲೆ ನಾನು ದೀಪನ ಯಾವ ರೀತಿ ಇಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಮಧ್ಯದಲ್ಲಿ ಕೂಡ ನಾವು ಸ್ವಲ್ಪ ಅರಿಶಿನ ಕುಂಕುಮ ಹಚ್ಬಿಟ್ಟು ಅಕ್ಷತೆ ಹಾಕ್ಕೋಬೇಕು. ಈಗ ನೋಡಿ, ನಾನು ದೀಪ ರೆಡಿ ಮಾಡಿಟ್ಟಿದ್ದೀನಲ್ಲ, ಅದ್ರ ಮೇಲೆ ಇಡ್ತಾ ಇದ್ದೀನಿ. ಈಗ ಬತ್ತಿ ಕೂಡ ಹಾಕಿ ರೆಡಿ ಮಾಡಿಟ್ಟಿದ್ದೀನಿ. ಈ ರೀತಿ ದೊಡ್ಡದಾದ ಬತ್ತಿ ಮಾಡ್ಕೋಬೇಕು. ಏನಕ್ಕೆ ಅಂತಂದರೆ 10 ದಿವಸ ಈ ದೀಪ ಉರಿಬೇಕು. ಹಾಗಾಗಿ ನೋಡಿ, ಈ ರೀತಿ ಉದ್ದಂದು ದೀಪ ರೆಡಿ ಮಾಡಿಟ್ಟಿದ್ದೀನಲ್ಲ, ಇದನ್ನು ಇವಾಗ ನಾನು ಈ ದೀಪದೊಳಗೆ ಹಾಕ್ತಾ ಇದ್ದೀನಿ. ಈ ದೀಪಕ್ಕೆ ಈಗ ಯಾವ ರೀತಿ ಎಣ್ಣೆ ಉಪಯೋಗಿಸ್ಕೋಬೇಕಪ್ಪ ಅಂತಂದರೆ, ನಿಮಗೆ ಆ ಎಳ್ಳೆಣ್ಣೆ ಉಪಯೋಗಿಸ್ಕೋಬೇಕು, ಇಲ್ಲ ಕೊಬ್ಬರಿ ಎಣ್ಣೆ ಉಪಯೋಗಿಸ್ಕೋಬೋದು. ಇದಕ್ಕೆ ಒಂದೇ ರೀತಿ ಎಣ್ಣೆ ಉಪಯೋಗಿಸ್ಕೊಂಡ್ರು ನಡೆಯುತ್ತೆ. ಆ ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ಅಂದರೆ ನೀವು ಮನಸ್ಸಲ್ಲಿ ಏನು ಅಂದ್ಕೊಂಡಿರ್ತೀರೋ ಅದು ಬೇಗನೆ ಈಡೇರುತ್ತೆ. ಹಾಗಾಗಿ ನೀವು ಆದಷ್ಟು ಕೊಬ್ಬರಿ ಎಣ್ಣೆ ಉಪಯೋಗಿಸ್ಕೊಳ್ಳಿ. ಕೊಬ್ಬರಿ ಎಣ್ಣೆ ಉಪಯೋಗಿಸೋದಕ್ಕೆ ಆಗೋದಿಲ್ಲ ಅಂತಂದರೆ ಎಳ್ಳೆಣ್ಣೆ ಕೂಡ ಉಪಯೋಗಿಸ್ಕೋಬೋದು, ಏನು ತೊಂದರೆ ಇಲ್ಲ. ಆಮೇಲೆ ಜಾಸ್ತಿ ಎಷ್ಟು ಇದಕ್ಕೆ ನೀವು 10 ದಿವಸ ಮುಗಿಯೋದ್ರೊಳಗೆ ಕಡಿಮೆ ಅಂದರೆ ಒಂದು 2 ಲೀಟ್ರ್ ಕೊಬ್ಬರಿ ಎಣ್ಣೆ ಅಥವಾ 2 ಲೀಟ್ರ್ ಒಂದು ಎಳ್ಳೆಣ್ಣೆ ತಂದು ಇಟ್ಕೋಬೇಕಾಗುತ್ತೆ. ಆಮೇಲೆ ಈ ದೀಪ ಹಚ್ಚೋದ್ರಿಂದ ನಿಮಗೆ 9 ದಿವಸ ನೀವು ಈ ದೀಪ ಹಚ್ಚೋದ್ರಿಂದ ನಿಮಗೆ 41 ದಿವಸದೊಳಗೆ ನಿಮಗೆ ಫಲಿತಾಂಶ ಸಿಗುತ್ತೆ ಇದರಿಂದ. ಹಾಗೆಯೇ ಈ ದೀಪ ಹಚ್ಚೋದು ಯಾವ ರೀತಿ ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಯಾವುದೇ ಕಾರಣಕ್ಕೂ ಮ್ಯಾಚ್ ಬಾಕ್ಸಿಂದ ಹಚ್ಚೋದಕ್ಕೆ ಹೋಗಬೇಡಿ. ನಾನು ಆಲ್ರೆಡಿ 2 ದೀಪ ಹಚ್ಚಿಟ್ಟಿದ್ದೀನಿ. ಅದರಿಂದ ನಾನು ಅಗರಬತ್ತಿ ಹಚ್ಕೊಂಡು ಅದರಿಂದ ನಾನು ದೀಪನ ಹಚ್ತಾ ಇದ್ದೀನಿ. ನೀವು ಈ ರೀತಿಯೇ ದೀಪ ಹಚ್ಕೋಬೇಕಾಗುತ್ತೆ. ಬನ್ನಿ, ಈಗ ನೋಡಿ ದೀಪ ಯಾವ ರೀತಿ ರೆಡಿ ಮಾಡ್ಕೋಬೇಕು, ಯಾವ ರೀತಿ ಹಚ್ಚಬೇಕು ಅಂತ ತೋರಿಸ್ಕೊಟ್ಟಿದ್ದೀನಿ, ಯಾವ ರೀತಿ ಎಣ್ಣೆ ಹಾಕಬೇಕು ಅಂತೇಳಿ. ನೆಕ್ಸ್ಟ್ ಇವಾಗ ಇದರಿಂದ ಏನು ಒಳ್ಳೆಯದು ಏನು ಕೆಟ್ಟದ್ದು ಪ್ರತಿಯೊಂದು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಹಾಗೆ ನೀವು ಎಣ್ಣೆ ಹಾಕಿದಾಗ ಇದು ದೀಪ ಪೂರ್ತಿ ಮುಳುಗೋ ಥರ ಎಣ್ಣೆ ಹಾಕೋದಕ್ಕೆ ಹೋಗಬೇಡಿ, ಯಾಕಂದರೆ ಎಣ್ಣೆ ಎಲ್ಲ ಸೋರಿ ಕೆಳಗೆ ಬಂದ್ಬಿಡುತ್ತೆ. ಆಮೇಲೆ ಬತ್ತಿನೂ ಕೂಡ ನೀವು ಮೇಲೆ ಎತ್ತಿ ಇಟ್ಬಿಟ್ಟು ದೀಪ ಹಚ್ಕೊಳ್ಳಿ, ಆಗ ಎಣ್ಣೆ ಕೆಳಗೆ ಸೋರೋದಿಲ್ಲ. ಎಣ್ಣೆ ಆದಷ್ಟು ದೀಪ ಮೇಲೇ ಉರಿಯೋದ್ರಿಂದ ಎಣ್ಣೆ ಕೂಡ ಕೆಳಗೆ ಸೋರೋದಿಲ್ಲ. ಆಮೇಲೆ ದೀಪನೂ ಕೂಡ ತುಂಬ ಚೆನ್ನಾಗಿ ಉರಿಯುತ್ತೆ. ಆಮೇಲೆ ಮುಳುಗೋ ಥರ ಎಣ್ಣೆ ಹಾಕೋದಕ್ಕೆ ಹೋಗಬೇಡಿ. ಈಗ ನೋಡಿ, ನಾವು ದೀಪ ಹಚ್ಚಿದಾಗ ಅದಕ್ಕೆ ನಾವು ಅರಿಶಿನ, ಕುಂಕುಮ ಮತ್ತು ಅಕ್ಷತೆ ಹಾಕ್ಬಿಟ್ಟು ಆಮೇಲೆ ನಾವು ನಮಸ್ಕಾರ ಮಾಡ್ಕೋಬೇಕು. ಅದನ್ನ ನಾವು ದೀಪ ಹಚ್ಚಬೇಕಾದ್ರೆ ಸಂಕಲ್ಪ ಮಾಡ್ಕೊಂಡಿರ್ಬೇಕು. ನಾವು ಏನು ಮನಸ್ಸಲ್ಲಿ ಅಂದ್ಕೊಂಡಿರ್ತೀವೋ, ನಿಮಗೆ ಏನು ಆಸೆಗಳಿರುತ್ತೋ ಅದನ್ನೆಲ್ಲ ನೀವು ಹೇಳ್ಕೊಂಡು ನೀವು ಅದನ್ನು ನೀವು ದೀಪ ಹಚ್ಚಬೇಕಾಗುತ್ತೆ. ಅಂದರೆ ನಿಮಗೆ ಸಾಲ ಮಾಡಿದರೆ ನಮಗೆ ಸಾಲ ಬಾಧೆ ಕಡಿಮೆ ಆಗಬೇಕು ಅಂತ, ಆಮೇಲೆ ಈ ದೀಪ ಹಚ್ಚೋದ್ರಿಂದ ಮನೇಲಿ ತುಂಬಾ ಮಂಗಳ ಕಾರ್ಯ, ಅಂದರೆ ಶುಭ ಕಾರ್ಯಗಳು ತುಂಬಾ ನಡೆಯುತ್ತೆ. ಹಾಗಾಗಿ ನೀವು ಮದುವೆ ಬಗ್ಗೆ ಆಗಿರ್ಬೋದು, ಅಥವಾ ಮಕ್ಕಳು ಬೇಕು ಅನ್ನೋರಾಗಿರ್ಬೋದು, ಆಮೇಲೆ ನಮಗೆ ದುಡ್ಡಿಲ್ಲ ಸಂಪತ್ತು ಬೇಕು ಅನ್ನೋರಾಗಿರ್ಬೋದು, ಈ ರೀತಿ ನೀವು ಏನು ಮನಸ್ಸಲ್ಲಿ ಅಂದ್ಕೊಂಡಿರ್ತೀರೋ ಅದನ್ನ ಹೇಳ್ಬಿಟ್ಟು ಅದರ ನಂತರ ನೀವು ಈ ದೀಪ ಹಚ್ಕೋಬೇಕು. ದೀಪ ಹಚ್ಬೇಕಾದ್ರೂ ಕೂಡ ನೀವು ಒಂದು ಸಂಕಲ್ಪ, ಇದು ಕೈಯಲ್ಲಿ ಅಕ್ಷತೆ ಹಿಡ್ಕೊಂಡು ಅದ್ರ ನಂತರ ದೀಪ ಹಚ್ಬಿಟ್ಟು ನೀವು ಆ ದೀಪದೊಳಗೆ ಅರ್ಶಿನ ಕುಂಕುಮ ಅಕ್ಷತೆ ಹಾಕೋಬೇಕಾಗುತ್ತೆ. ಹಾಗೆಯೇ ಈ ದೀಪ ಹಚ್ಚೋದ್ರಿಂದ ನಿಮಗೆ ಎರಡು ರೀತಿಯ ರಿಸಲ್ಟ್ ಸಿಗುತ್ತೆ, ಅಂದರೆ ಒಳ್ಳೆಯದು ಮತ್ತು ಕೆಟ್ಟದ್ದು. ಒಳ್ಳೆಯದು ನಡೆಯುತ್ತೆ ಅನ್ನೋದಾದರೆ ಆ ದೀಪ ತುಂಬ ಶಾಂತವಾಗಿ ಉರಿತಾ ಇರುತ್ತೆ. 10 ದಿವಸನೂ ಉರಿಸ್ಬೇಕು ನೀವು. ಫಸ್ಟ್ ಡೇ ನವರಾತ್ರಿ ಶುರುವಾಗಿದ್ದ ದಿವಸ ನೀವು ಹಚ್ಚಿರೋದು ದಸರಾ ಶುರು ಮುಗಿಯೋ ತನಕನೂ ಹಚ್ಬೇಕು. ಅಂದರೆ ನವರಾತ್ರಿ ಅಂದರೆ 9 ದಿವಸ, 9 ದಿವಸ ಕಂಪ್ಲೀಟ್ ಆದಮೇಲೆ 10ನೇ ದಿವಸ ವಿಜಯದಶಮಿ ಹಬ್ಬ ಬರುತ್ತೆ. ವಿಜಯದಶಮಿ ಹಬ್ಬದ ದಿವಸ ನೀವು ಅವತ್ತು ಎಂಡ್ ಮಾಡಬೇಕು. ಅಲ್ಲಿ ತನಕ ದೀಪ ಉರಿಬೇಕು. ಇದು ಸ್ವಲ್ಪನೂ ಹಾರೋ ಹಾಗಿಲ್ಲ. ಇದು ಏನಾರ ನಿಮಗೆ ಕೆಟ್ಟ ಸೂಚನೆ ಕೊಡ್ತಾ ಇದೆ ಅಂತಂದರೆ ನಿಮಗೆ ಏನೋ ತೊಂದರೆ ಇದೆ ಅಂತಲೇ ಅರ್ಥ. ಆಮೇಲೆ ಈ ದೀಪ ನೀವು 9 ದಿವಸ ಹಚ್ಚಿದ ಮೇಲೆ ನೀವು 41 ದಿವಸದೊಳಗೆ ನಿಮಗೆ ಫಲಿತಾಂಶ ಮಾತ್ರ ಖಚಿತ ಸಿಕ್ಕಿ ನಿಮಗೆ ಒಳ್ಳೆ ಫಲಿತಾಂಶನೇ ಸಿಗುತ್ತೆ. ಹಾಗಾಗಿ ನೀವು ತುಂಬ ಮಡಿಯಿಂದನೇ ನೀವು ದೀಪ ಹಚ್ಚಬೇಕು. ಸ್ವಲ್ಪನಾದರೂ ಮೈಲಿಗೆ ಆಯಿತು ಅಂತಂದರೆ ಇದು ತಕ್ಷಣ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಆಮೇಲೆ ದೀಪನೂ ಕೂಡ ಹಾರೋಗುತ್ತೆ. ಆಮೇಲೆ ಇಲ್ಲ ಅಂತಂದರೆ Deepa ತುದಿ ಇರುತ್ತಲ್ಲ, ಅದು ಕಿಟ್ಟ ಕಟ್ಟೋದು ಅಂತಾರಲ್ಲ, ಅಂದರೆ ಬ್ಲ್ಯಾಕ್ ಕಲರ್ದು ಒಂದು ಬತ್ತಿ ಹುರಿದು ಹುರಿದು ಕಟ್ತಾ ಇರುತ್ತಲ್ಲ, ಆ ರೀತಿ ಕಟ್ತಾ ಇರುತ್ತೆ. ಇಲ್ಲಾಂದರೆ ಹೊಗೆ ಹತ್ಕೊಂಡು ಹುರಿತಾ ಇರುತ್ತೆ. ಆಮೇಲೆ ದೀಪನೇ ಹಾರೋಗ್ತಾ ಇರುತ್ತೆ. ಇಲ್ಲಾಂದರೆ ಬೇಗ ಎಣ್ಣೆ ಖಾಲಿ ಆಗ್ತಾ ಇರುತ್ತೆ. ಈ ಥರ ಎಲ್ಲ ನಿಮಗೆ ಅಶುಭ ಸೂಚನೆಗಳು ಕೊಡ್ತಾ ಇರುತ್ತೆ, ಕೆಟ್ಟದಾಗುತ್ತೆ ಅನ್ನೋದಾದರೆ. ಹಾಗಾಗಿ ನೀವು ಆದಷ್ಟು ಮನಸ್ಸಲ್ಲಿ ಒಳ್ಳೇದನ್ನ ನೆನೆಸ್ಕೋಬೇಕು. ಆಮೇಲೆ ಇನ್ನೊಬ್ಬರಿಗೆ ನೀವು ಎಷ್ಟು ಕೆಟ್ಟದ್ದು ಬಯಸ್ತೀರೋ ಅಷ್ಟೇ ನಿಮಗೆ ನೆಗೆಟಿವ್ ಎನರ್ಜಿ ಬರ್ತಾ ಹೋಗುತ್ತೆ ನಿಮ್ಮ ಮನೆ ಒಳಗೆ. ಹಾಗಾಗಿ ನೀವು ಈ ದೀಪ ಹಚ್ಚಿದಾಗ ಮಾತ್ರ ತುಂಬ ಶಾಂತವಾಗಿರಬೇಕು. ಜೊತೆಲಿ ತುಂಬ ಅಂದರೆ ಡೈಲಿ ರೆಗ್ಯುಲರಾಗಿ ದೀಪ ಹಚ್ಚದಿಂದ ಮುಗಿಯೋವರೆಗೂ ನೀವು ರೆಗ್ಯುಲರಾಗಿ ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳೇಬೇಕು. ಇದಕ್ಕೆ ಆಗಲೇ ನಿಮಗೆ ಸಂಪೂರ್ಣ ಫಲಿತಾಂಶ ಸಿಗೋದು. ಆಮೇಲೆ ಸಾತ್ವಿಕ ಆಹಾರ ಇರಬೇಕು. ಅಂದರೆ ರೆಗ್ಯುಲರ್ ಡೈಲಿ ಉಪವಾಸ ಇದ್ದು ಪೂಜೆ ಮಾಡಬೇಕು. ಅಟ್ಲೀಸ್ಟ್ ನೀವು ಒಂದು ಟೈಮ್ ಆದರೂ ನೀವು ಉಪವಾಸ ಇರಬೇಕು. ಆಮೇಲೆ ಹೊರಗಿಂದ ಏನು ತಂದು ತಿನ್ನೋ ಹಾಗೆ ಇಲ್ಲ. ಮನೆಯಲ್ಲೇ ನೀವು ಆಹಾರ ಸೇವಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ನಾನ್ ವೆಜ್ ಮಾಡೋಂಗಿಲ್ಲ. ಆಮೇಲೆ ಈ ದೀಪ ಹಚ್ಚಿದಾಗ ನೀವು ಯಾವುದೇ ಕಾರಣಕ್ಕೂ ಮನೆಗೆ ಮಾತ್ರ ಬೀಗ ಹಾಕೋ ಹಾಗೇ ಇಲ್ಲ. ಯಾಕಂದರೆ ಈ ದೀಪದಲ್ಲಿ ಪ್ರಾಣಶಕ್ತಿ ಜೊತೆಗೆ ದೈವಿ ಶಕ್ತಿ ಕೂಡ ಇರುತ್ತೆ. ಹಾಗಾಗಿ ಮನೆಗೆ ಯಾವುದೇ ಕಾರಣಕ್ಕೂ ಬೀಗ ಹಾಕೋ ಹಾಗಿಲ್ಲ. ಮನೇಲಿ ಯಾರೋ ಒಬ್ರು ಇರಲೇಬೇಕು. ಹಾಗೆಯೇ ನೀವು ಈ ದೀಪಕ್ಕೆ ಪ್ರತಿ ಸರಿ ಎಣ್ಣೆ ಹಾಕಬೇಕಾದ್ರೂ ಕೂಡ ನೀವು ಕೈಕಾಲು ಮುಖ ತೊಳ್ಕೊಂಡು ಬಂದೆ ಅದರ ನಂತರ ನೀವು ಎಣ್ಣೆ ಹಾಕಬೇಕು. ಆ ರೀತಿ ತುಂಬ ಮಡಿಯಿಂದ ನೋಡ್ಕೋಬೇಕು. ದೀಪದಲ್ಲಿ ಎಣ್ಣೆ ಖಾಲಿ ಆಗದೆ ಇರೋ ಥರ ನೋಡ್ಕೊತಾನೆ ಇರಬೇಕು. ಆಗ ಆ ರೀತಿ ನೀವು ಈ ದೀಪ ಹಚ್ಚಿದ್ರೆ ನಿಮಗೆ ಖಂಡಿತವಾಗ್ಲೂ ತುಂಬಾ ಒಳ್ಳೆಯದಾಗುತ್ತೆ. ತುಂಬ ಜನಕ್ಕೆ ಸಂತಾನ ಭಾಗ್ಯ ಇರಲ್ಲ, ಅಥವಾ ಹೊಸ ಗಾಡಿ ತೊಗೋಬೇಕಾಗಿರುತ್ತೆ, ತುಂಬ ಸಾಲ ಇರುತ್ತೆ, ಮಕ್ಳಿಗೆ ಮದುವೆ ಇರಲ್ಲ ಅನ್ನೋರು ಈ ದೀಪ ಹಚ್ಚಿದ್ರೆ ಖಂಡಿತವಾಗ್ಲೂ ಅವರಿಗೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇನ್ನೇನು ಹಬ್ಬ ಬರ್ತಾ ಇದೆ, ನವರಾತ್ರಿ ಹಬ್ಬ ಬಂದೇ ಬಿಡ್ತು, ಇನ್ನೊಂದು 17ರಿಂದ ಏನು ಹಬ್ಬ ಇರೋದು. ಹಾಗಾಗಿ ನೀವು ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ಳಿ. ಹಾಗೆ ನಾನು ಮುಂದೆ ಇನ್ನೂ ನೆಕ್ಸ್ಟ್ ನಾನು ನವರಾತ್ರಿ ಹಬ್ಬದಲ್ಲಿ ಯಾವ ರೀತಿ ಹಬ್ಬ ಆಚರಣೆ ಮಾಡಬೇಕು, ಕಳಸ ಯಾವ ರೀತಿ ಪ್ರತಿಷ್ಠಾಪನೆ ಮಾಡ್ಕೋಬೇಕು, ಪ್ರತಿಯೊಂದು ವಿಷಯನೂ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಒಬ್ಬರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಎಲ್ಲರೂ ಈ ಹಬ್ಬ ಆಚರಣೆ ಮಾಡಿ, ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ.
ಹಾಗೆಯೇ ಈ ಪೂಜೆ ಯಾವಾಗ ಮಾಡ್ಕೋಬೇಕಪ್ಪ ಅಂತಂದರೆ ಮಾರ್ನಿಂಗ್ 6 ಗಂಟೆ ಒಳಗೆ ನೀವು ಈ ದೀಪನ ಹಚ್ಬಿಟ್ಟಿರಬೇಕು. ಹಾಗಾಗಿ ನೀವು ಸ್ವಲ್ಪ ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸಿ ಕಳಸ ಪ್ರತಿಷ್ಠಾಪನೆ ಮಾಡಿ ನಂತರ ಈ ದೀಪ ಹಚ್ಕೋಬೇಕಾಗುತ್ತೆ. ಸ್ವಲ್ಪ ಬೇಗನೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಸೆಕೆಂಡ್ ಡೇಯಿಂದ ಅಷ್ಟು ಕಷ್ಟ ಆಗೋದಿಲ್ಲ, ಫಸ್ಟ್ ಡೇ ಮಾತ್ರ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ಹಾಗೆಯೇ ನೀವು ಈ ದೀಪ ಹಚ್ಚೋದ್ರಿಂದ ಮನೇಲಿ ನೆಗೆಟಿವ್ ಎನರ್ಜಿ ಕಡಿಮೆ ಆಗಿ ಪಾಸಿಟಿವ್ ಎನರ್ಜಿ ಬರ್ತಾ ಹೋಗುತ್ತೆ. ಆಮೇಲೆ ಮನೇಲೂ ಕೂಡ ತುಂಬಾ ಖುಷಿ ಸಿಗುತ್ತೆ. ಹಾಗೆಯೇ ಈ ದೀಪ ಎಲ್ಲಿ ಹಚ್ಬೇಕಪ್ಪ ಅಂತಂದರೆ ನೀವು ದೇವ್ರ ಮನೆ ಒಳಗೇ ಹಚ್ಚಬೇಕು, ಬೇರೆ ಎಲ್ಲೂ ಹಚ್ಚೋದಕ್ಕೆ ಬರೋದಿಲ್ಲ ಇದು. ಅಂದರೆ ನೀವು ಡೆಕೋರೇಷನ್ ಮಾಡೋದಕ್ಕೆ ನಾವು ಹಬ್ಬದ ಟೈಮಲ್ಲಿ, ನಾವು ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ನಾವು ಹೊರಗೆಲ್ಲ ಮಾಡ್ತೀವಲ್ಲ, ಆ ರೀತಿ ಎಲ್ಲ ಮಾಡೋಂಗಿಲ್ಲ. ಇದನ್ನು ದೇವ್ರ ಮನೇಲೇ ಮಾಡಬೇಕು. ತುಂಬ ಸಂಕಲ್ಪ ಮಾಡ್ಕೊಂಡು ಮಾಡಬೇಕಿದ್ನ. ಆಮೇಲೆ ಹೊರಗಿಂದ ಯಾರು ಮನೆ ಒಳಗೆ ಬರೋ ಹಾಗಿಲ್ಲ. ಬಂದ ತಕ್ಷಣ ನಾವು ಆ ದೇವ್ರ ಮನೇನ, ಅಂದರೆ ನಾವು ಏನು ಕಳಸ ಪ್ರತಿಷ್ಠಾಪನೆ ಮಾಡಿರ್ತೀವೋ ಅದು ನೋಡೋ ಹಾಗಿಲ್ಲ. ಹಾಗಾಗಿ ನೀವು ಆದಷ್ಟು ದೇವ್ರ ಮನೇಲೇ ಈ ಪೂಜೆ ಮಾಡ್ಕೋಬೇಕು. ತುಂಬ ಮಡಿಯಿಂದ ಪೂಜೆ ಮಾಡಿ, ಇದರಿಂದ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹಾಗಾಗಿ ನೀವು ಇದು ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಈ ದೀಪ ಹಚ್ಚಿ ಇದ್ರ ಬಗ್ಗೆ ನಾನು ಇನ್ನೂ ಹೆಚ್ಚು ಹೆಚ್ಚಿನ ಮಾಹಿತಿ ಕೊಡ್ತಾ ಹೋಗ್ತೀನಿ ಫ್ರೆಂಡ್ಸ್. ಇವತ್ತಿಗೆ ನಾನು ನಿಮಗೆ ಇಷ್ಟು ಮಾಹಿತಿ ಕೊಟ್ಟಿದ್ದೀನಿ ಅಂತ ನಿಮ್ಗೆ ಇಷ್ಟು ಖುಷಿಯಾಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆಯೇ ನೆಕ್ಸ್ಟು ಒಬ್ಬರು ಕೇಳಿದರು, ರೂಪ ಅನ್ನೋರು, ಹರಕೆ ತೀರ್ಸೋದು ಹೇಗೆ, ಹಾಗೆ ಹರಕೆ ಕಟ್ಟೋದು ಹೇಗೆ ಅಂತ ಹೇಳಿ. ಅದ್ರ ಬಗ್ಗೆ ಈಗ ನಾನು ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತೀನಿ. ನನಗೆ ಗೊತ್ತಿರೋಷ್ಟು ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹರಕೆ ಕಟ್ಟೋದು ಅಂತಂದರೆ ಏನಪ್ಪ ಅಂತಂದರೆ, ತುಂಬ ಜನಕ್ಕೆ ಏನಾರ ತೊಂದರೆ ಇತ್ತು ಅಂದರೆ, ಮಕ್ಕಳಾಗಿಲ್ಲ ಅಂತನೋ ಅಥವಾ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ ಅಂತನೋ, ನಮಗೆ ತುಂಬ ತೊಂದರೆ ಇದೆ, ಅದರಿಂದ ಹೊರಗೆ ಬರೋದು ಹೇಗೆ ಅಂತಂದಾಗ ನಿಮ್ಮ ಮನೆ ದೇವರು ಏನಿರುತ್ತೋ ಆ ದೇವರಿಗೆ ನೀವು ಹರಕೆ ಕಟ್ಕೋಬೇಕು. ಮನೆ ದೇವರಾಗಿರ್ಬೋದು ಅಥವಾ ಇಷ್ಟ ದೇವರಾಗಿರ್ಬೋದು, ಯಾವ ದೇವರಿಗಾದ್ರೂ ಸರಿನೇ ನೀವು ಹರಕೆ ಕಟ್ಕೋಬೇಕು. ಯಾವ ರೀತಿ ಅಂತಂದರೆ, ಒಂದು ಬಿಳಿ ಬಟ್ಟೆ ತಗೋಬೇಕು, ಅದಕ್ಕೆ ಅರಿಶಿನ ಹಚ್ಕೋಬೇಕು. ಅದರಲ್ಲಿ ನೀವು 1 ರೂಪಾಯಿ ಕಾಯಿನ್ ಇಟ್ಬಿಟ್ಟು, ಅದರಲ್ಲಿ 1 ರೂಪಾಯಿ ಕಾಯಿನ್ ಇಟ್ಬಿಟ್ಟು ಅದನ್ನು ಗಂಟು ಕಟ್ಟಿ ಅದ್ರ ಮೇಲೆ ನೀವು ಅರಿಶಿನ ಕುಂಕುಮ ಹಚ್ಬಿಟ್ಟು ಅಕ್ಷತೆ ಹಾಕ್ಬಿಟ್ಟು ಒಂದು ಹೂವು ಹಾಕಿ ಕೈಯಲ್ಲಿ ನೀವು ಇಟ್ಕೊಂಡ್ಬಿಟ್ಟು ನೀವು ದೇವ್ರ ಮುಂದೆ ಸಂಕಲ್ಪ ಮಾಡ್ಕೋಬೇಕು. ನನಗೆ ಈ ಥರ ಸಮಸ್ಯೆಗಳಿದ್ರೆ, ಅಂದರೆ ಮಕ್ಕಳಾಗಬೇಕು ಅನ್ನೋದಾದರೆ, ಎಕ್ಸಾಂಪಲು ನಮಗೆ ಸುಬ್ರಹ್ಮಣ್ಯಕ್ಕೆ ಬಂದು ನಾನು ತುಲಾಭಾರ ಮಾಡಿಸ್ತೀನಿ ಅಕ್ಕಿ ಬೆಲ್ಲ ಕೊಟ್ಟು ಆ ಥರನೋ, ಅಥವಾ ಮಕ್ಕಳು ವಿದ್ಯಾಭ್ಯಾಸ ಆಗಿದ್ರೆ ನಾನು ಉರುಳು ಸೇವೆ ಮಾಡಿಸ್ತೀನಿ ನನ್ನ ಮಗನ ಕೈಯಲ್ಲಿ. ಈ ರೀತಿ ನೀವು ನಿಮ್ಮ ಮನಸ್ಸಿಗೆ ನಿಮಗೆ ಏನು ಅನಿಸುತ್ತೋ ಆ ಥರ ನೀವು ಹರಕೆ ಕಟ್ಕೊಂಡು ಆ ದೇವ್ರ ಮುಂದೆ ಅದನ್ನು ಇಟ್ಬಿಟ್ಟು ನೀವು ಹರಕೆ ತೀರ್ಸೋದು, ದೇವ್ರ ಮುಂದೆ ಇಟ್ಟು ಪೂಜೆ ಮಾಡ್ಕೋಬೇಕು ರೆಗ್ಯುಲರಾಗಿ. ಅದ್ರ ನಂತರ ನಿಮ್ಮ ಆಸೆಗಳು ಏನು ಈಡೇರುತ್ತೋ ಈಡೇರಿದ ನಂತರ ನೀವು ಏನು ಎಲ್ಲ ಯಾವ ದೇವರಿಗೆ ನೀವು ಹರಕೆ ಕಟ್ಕೊಂಡಿರ್ತೀರೋ ಆ ದೇವರಿಗೆ ಹೋಗಿ ಹರಕೆ ತೀರಿಸ್ಬೇಕು. ಹಾಗೆಯೇ ಹರಕೆ ತೀರಿಸೋದಕ್ಕೆ 3 ವರ್ಷ ಇರುತ್ತೆ ಅಂತಾರೆ. ಬಟ್ ನೀವು ಅದಕ್ಕೂ ಮುಂಚೆನೇ ಹೋಗಿ ಹರಕೆ ತೀರಿಸೋದ್ರಿಂದ ನೀವು ಏನು ಅಂದ್ಕೊಂಡಿರ್ತೀರೋ ಅದು ಆದಷ್ಟು ಬೇಗನೆ ಈಡೇರುತ್ತೆ. ಹಾಗೆಯೇ ನೀವು ಹರಕೆ ತೀರ್ಸೋದಕ್ಕೆ ಹೋಗಿರೋ ಟೈಮಲ್ಲಿ ನೀವು ಆದಷ್ಟು ಉಂಡಿಗೆ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಉಂಡಿಗೆ ದುಡ್ಡು ಹಾಕ್ಬಿಟ್ಟು ಬನ್ನಿ. ಏನಕ್ಕೆ ಅಂತಂದರೆ ಅಂಥ ಕ್ಷೇತ್ರಗಳಲ್ಲಿ ಅನ್ನ ಸಂತರ್ಪಣೆ ನಡೀತಾ ಇರುತ್ತೆ. ಆಗ ಸ್ವಲ್ಪನಾದ್ರೂ ನಿಮಗೆ ಅದರಿಂದ ಒಳ್ಳೇದಾಗ್ತಾ ಇರುತ್ತೆ ಆ ರೀತಿ ಮಾಡೋದ್ರಿಂದ. ಹಾಗೆ ಇವತ್ತಿನ ಮಾಹಿತಿ ಫ್ರೆಂಡ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ರೆ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಪ್ಲೀಸ್ ಫ್ರೆಂಡ್ಸ್ ಯಾವುದೇ ಕಾರಣಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. Thank you.